ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಆಗಮಿಸುವಂತ ಮತ್ತು ಎಲ್ಲ ನಾಡಿನಾದ್ಯಂತ ಇರುವ ಸುಬ್ರಹ್ಮಣ್ಯ ದೇವರ ಭಕ್ತರಿಗೆ ಮೊದಲದಾಗಿ ನಮಸ್ಕಾರಗಳು. ಇದೀಗ ತಾನೇ ನಮ್ಮ ದೇವಸ್ಥಾನದ ವತಿಯಿಂದ ತಮಗೆಲ್ಲರಿಗೂ ತಿಳಿದಿರುವಂತೆ ಅನೇಕ ವರ್ಷಗಳಿಂದ, ಹಲವಾರು ವರ್ಷಗಳಿಂದ ದೇವಸ್ಥಾನದಲ್ಲಿ ಎರಡು ಹೊತ್ತು ಭೋಜನ ಪ್ರಸಾದ, ಮಧ್ಯಾಹ್ನ ಮತ್ತು ರಾತ್ರಿ ಭೋಜನ ಪ್ರಸಾದ ಭಕ್ತರಿಗೆ ನೀಡಲಾಗ್ತಿತ್ತು. ಬಹುಶಃ ಅನ್ನದಾನಿ ಸುಬ್ಬಪ್ಪ ಅಂತಲೇ ನಮ್ಮ ದೇವರಿಗೆ ಹೆಸರು ಬಹಳಷ್ಟು ಖ್ಯಾತಿ ಹೊಂದಿದಂತ ಹೆಸರಿದೆ. ಇದೀಗ ಈ ವರ್ಷದಿಂದ, ಅಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ ಧಾರ್ಮಿಕ ಪರಿಷತ್ತಿನ ಅಧ್ಯಕ್ಷರು ಹಾಗೂ ಮುಜರಾಯಿ ಸಚಿವರಾದ ಶ್ರೀ ರಾಮಲಿಂಗಾರೆಡ್ಡಿ ಅವರ ಒಂದು ಸಲಹೆಯಂತೆ ಕಳೆದ 2 ತಿಂಗಳ ಹಿಂದೆ ಒಂದು ಸಭೆ ನಡೆದಾಗ, ಮುಜರಾಯಿ ಆಯುಕ್ತರ ಒಂದು ಅಧ್ಯಕ್ಷತೆಯಲ್ಲಿ ಸಭೆ ನಡೆದಾಗ, ಕ್ಷೇತ್ರದಲ್ಲಿ ಆಗಮಿಸುವಂತಹ ಭಕ್ತರಿಗೆ ಬೆಳಗ್ಗಿನ ಒಂದು ಉಪಹಾರ ವ್ಯವಸ್ಥೆಯನ್ನು ಮಾಡುವ ಬಗ್ಗೆ ಒಂದು ಚಿಂತನೆ ಮಾಡಲಾಗಿತ್ತು, ಸಲಹೆಗಳನ್ನು ಪಡ್ಕೊಳ್ಳಲಾಗಿತ್ತು. ಯಾಕೆಂತ ಹೇಳಿದ್ರೆ, ಅನೇಕ ಭಕ್ತರು ಈಗ ಬೆಳಿಗ್ಗೆ ಆಶ್ಲೇಷ ಬಲಿ ಮೊದಲಾದ ಸೇವೆಗಳು ಆದ ನಂತರ ಕೆಲವರು ಹೋಗ್ತಾರೆ ಬೇರೆ ಧರ್ಮಸ್ಥಳನ ಇನ್ಯಾವುದೋ ಕ್ಷೇತ್ರಗಳಿಗೆ ಹೋಗ್ಲಿಕ್ಕೆ ಇರ್ತದೆ, ಬೇರೆ ಏನೋ ಕೆಲಸಗಳಿರ್ತಾರೆ. ನಮ್ಮಲ್ಲಿ ಮಧ್ಯಾಹ್ನದ ಭೋಜನ ಪ್ರಸಾದ ಪ್ರಾರಂಭ ಆಗುವುದು 11 ಗಂಟೆಗೆ. ಆದ ಕಾರಣ ಭಕ್ತರಿಗೆ ಇಲ್ಲಿ ದೇವಸ್ಥಾನದಲ್ಲಿ ಒಂದು ಪ್ರಸಾದ ಭೋಜನ ಸ್ವೀಕರಿಸಬೇಕು ಅಂತ ಒಂದು ಆಸೆ ಇರ್ತದೆ, ಒಮ್ಮೊಮ್ಮೆ ಅವಕಾಶ ಇರುವುದಿಲ್ಲ ಅವರಿಗೆ ನಿಲ್ಲಿಕ್ಕೆ. ಅದು ಒಂದು ಕಾರಣ. ಮತ್ತು ಕ್ಷೇತ್ರಕ್ಕೆ ಬರುವಂತ ಭಕ್ತರಿಗೆ ಒಂದು ಅನುಕೂಲ ಕಲ್ಪಿಸುವ ರೀತಿ, ಯಾಕಂದ್ರೆ ಒಂದು ಕ್ಷೇತ್ರದಲ್ಲಿ ಎಲ್ಲ ಭಕ್ತರೇ ಹಾಕಿದಂತಹ ಒಂದು ಹಣದಿಂದ ಈ ಕ್ಷೇತ್ರ ನಡೀತಾ ಇರುವಂತದ್ದು. ಆದ ಕಾರಣ ಭಕ್ತರಿಗೆ ಒಂದು ಬೆಳಗಿನ ಉಪಹಾರ ವ್ಯವಸ್ಥೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳುವಂತ ಒಂದು ಚಿಂತನೆಯನ್ನು ಮಾಡಿ, ಇದೀಗ ನಮ್ಮ ಒಂದು ಆಡಳಿತ ವ್ಯವಸ್ಥಾಪನಾ ಸಮಿತಿ ನೂತನವಾಗಿ ಒಂದು ಅಧಿಕಾರ ಮೊನ್ನೆ 12ನೇ ತಾರೀಕಿಗೆ ನಾವು ಅಧಿಕಾರ ಸ್ವೀಕರಿಸಿಕೊಂಡು, ಇದೇ ತಿಂಗಳ 12ನೇ ತಾರೀಕಿಗೆ ಅಧಿಕಾರ ಸ್ವೀಕಾರ ಮಾಡಿದೆವು. ನಂತರ ನಡೆದಂತಹ ಪ್ರಥಮ ಸಭೆಯಲ್ಲಿ ನಾವು ಈ ಬಗ್ಗೆ ಈ ಒಂದು ಸಚಿವರ ಸೂಚನೆಯನ್ನು ತಕ್ಷಣವೇ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳುವಂತ ಒಂದು ಉದ್ದೇಶದಿಂದ ತಕ್ಷಣವೇ ನಿರ್ಣಯ ಕೈಗೊಂಡು ಇದೇ ನಾಳೆ ಅಲ್ಲ, ನಾಡಿದ್ದು 30ನೇ ತಾರೀಕಿಗೆ ಈ ಒಂದು ವ್ಯವಸ್ಥೆಯನ್ನು ಪ್ರಾರಂಭ ಮಾಡುವುದು ಅಂತ ತೀರ್ಮಾನ ಮಾಡಿದ್ದೇವೆ. ಬೆಳಿಗ್ಗೆ 8 ಗಂಟೆಯಿಂದ 10 ಗಂಟೆ ತನಕ ಭಕ್ತರಿಗೆ ತಿಂಡಿ, ಅಂದ್ರೆ ತಿಂಡಿಯಲ್ಲಿ ಒಂದು ಮೂರ್ನಾಲ್ಕು ವಿಧ ಇರ್ತದೆ, ದಿನಕ್ಕೊಂದು ತರ. ಅಂದ್ರೆ ಒಂದು ದಿವಸ ಉಪ್ಪಿಟ್ಟು ಇರ್ಬೋದು, ಅವಲಕ್ಕಿ ಇರ್ಬೋದು, ಹೆಸರು ಕಾಳು ಇರ್ಬೋದು, ಅಥವಾ ಪುಳಿಯೋಗರೆ, ಈ ತರದ ಒಂದು ಮೂರ್ನಾಲ್ಕು ವಿಧದ ಖಾದ್ಯಗಳನ್ನು ನಾವು ಯೋಜನೆಯಲ್ಲಿ ಹಾಕೊಂಡಿದ್ದೇವೆ ದಿನಕ್ಕೊಂದರಂತೆ. ಮತ್ತು ಕುಡಿಲಿಕ್ಕೆ ಒಂದು ಕಷಾಯ, ಜೀರಿಗೆ ಎಲ್ಲ ಹಾಕಿದಂತ ಒಂದು ಕಷಾಯ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈ ಬಗ್ಗೆ ನಾವು ಈ ಹಿಂದೆ ಕೂಡ ನಾವು ಪ್ರಾರಂಭ ಮಾಡಲಿಕ್ಕೆ ಮುಂಚೆ ಈ ಬಗ್ಗೆ ನಾವು ಮಾಧ್ಯಮದಲ್ಲಿ ಪ್ರಕಟಣೆ ಕೂಡ ಕೊಟ್ಟಿದ್ದೇವೆ.
ಬಹುಶಃ ಎಲ್ಲ ಭಕ್ತರು ಇದನ್ನು ಗಮನಿಸಿದಂತ ಪ್ರತಿಯೊಬ್ಬರು ಕೂಡ ಈ ಒಂದು ವ್ಯವಸ್ಥೆಯ ಬಗ್ಗೆ ಸಾರ್ವತ್ರಿಕವಾಗಿ ಒಂದು ಶ್ಲಾಘನೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. 30ನೇ ತಾರೀಕಿಗೆ ವಿದ್ಯುಕ್ತವಾಗಿ ಬೆಳಿಗ್ಗೆ 8 ಗಂಟೆಗೆ ಅದನ್ನು ನಾವು ಪ್ರಾರಂಭ ಮಾಡ್ತೇವೆ. ಬಂದಂತ ಭಕ್ತರು ಎಲ್ಲರೂ ಸಹ ಆ ದಿನ ಬಂದು ಈ ಒಂದು ಉಪಹಾರವನ್ನು ಸ್ವೀಕರಿಸಿದರ ಪ್ರಯೋಜನವನ್ನು ಪಡ್ಕೊಳ್ಬೇಕು, ದೇವರ ಕೃಪೆಗೆ ಪಾತ್ರರಾಗಬೇಕು. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವ ಬಗ್ಗೆ, ಏನಾದರೂ ಅದರಲ್ಲಿ ನ್ಯೂನತೆಗಳಿದ್ದಲ್ಲಿ ಅದನ್ನು ಸರಿಪಡಿಸುವ ಬಗ್ಗೆ ಸಲಹೆ ಸೂಚನೆಗಳನ್ನು ಸಹ ಕೊಡಬೇಕು. ಈ ವ್ಯವಸ್ಥೆಯನ್ನು ನಿರಂತರವಾಗಿ ಮುಂದಿನ ನೂರಾರು ವರ್ಷಗಳ ಕಾಲ ನಿರಂತರವಾಗಿ ಈ ವ್ಯವಸ್ಥೆ ಮುಂದುವರಿಯಲಿ ಅಂತೇಳಿ ಶ್ರೀ ಸುಬ್ರಹ್ಮಣ್ಯ ದೇವರಲ್ಲಿ ನಾವು ಪ್ರಾರ್ಥಿಸಿಕೊಂಡು, ನಾಡಿದ್ದು 30ನೇ ತಾರೀಕಿಗೆ ಎಲ್ಲ ಭಕ್ತರು, ಸಾರ್ವಜನಿಕರು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸುಬ್ರಹ್ಮಣ್ಯ ದೇವಸ್ಥಾನದ ಭೋಜನ ಅನ್ನದಾಸೋಹ ಛತ್ರ ಇದೆ, ಷಣ್ಮುಖ ಪ್ರಸಾದ ಅಂತ. ಅಲ್ಲಿ ನಾವು ಎಲ್ಲಿ ಮಧ್ಯಾಹ್ನದ ಮತ್ತು ರಾತ್ರಿ ಊಟ ಕೊಡ್ತೇವೆ, ಅಲ್ಲೇ ಬೆಳಿಗ್ಗೆ ತಿಂಡಿ ಕೂಡ ವ್ಯವಸ್ಥೆ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಾದಾಗ ಜಾಗ ಏನಾದ್ರೂ ಕಡಿಮೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ನೂತನ ಭೋಜನ ಶಾಲೆ, ಒಂದು ಏಕಕಾಲಕ್ಕೆ 3000 ಜನ ಕೂತ್ಕೊಳ್ಳುವಂತ ಭೋಜನ ಶಾಲೆಯನ್ನು ಕೂಡ ನಿರ್ಮಾಣ ಮಾಡುವುದಾಗಿ ಈಗಾಗಲೇ ನಮ್ಮ ಮಾಸ್ಟರ್ ಪ್ಲಾನ್ ಯೋಜನೆಯಲ್ಲಿ ಅದು ಈಗ ಅದರ ಯೋಜನೆ ಮತ್ತು ನಕಾಶೆ ಸಿದ್ಧಪಡಿಸ್ತಾ ಇದ್ದಾರೆ. ಮುಂದಿನ ಒಂದೆರಡು ವರ್ಷಗಳಲ್ಲಿ ಅದು ಕೂಡ ಸಿದ್ಧವಾಗ್ತದೆ.
ನೂತನ ಆಡಳಿತ ಕಮಿಟಿ ಬಂದ ನಿಮ್ಮ ಒಂದಷ್ಟು ಸಭೆಗಳಾದ ಒಂದಷ್ಟು ಯೋಜನೆ ನಿಮ್ಮ ಅಧಿಕಾರ ಸ್ವೀಕರಿಸಿಕೊಂಡು ಸುತ್ತುಕೋಟೆ ವಿಚಾರವನ್ನು ಮಾಡಿದೆ. ಅದು ಆಮೇಲೆ ಇನ್ನು ಬೇರೆ ಯಾವ ಯೋಜನೆ?
ಖಂಡಿತವಾಗಿಯೂ ನಮಗೆ 3 ವರ್ಷ ನಮ್ಮ ಸರ್ಕಾರ ಅವಕಾಶ ಕೊಟ್ಟಿರುವುದು ಕೆಲಸ ಮಾಡ್ಲಿಕ್ಕೆ, ಇಂಥ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವುದೇ ಮುಖ್ಯ ವಿಚಾರ. ಸುಬ್ರಹ್ಮಣ್ಯ ನೀವು ಈಗಾಗಲೇ ಗಮನಿಸಿರ್ಬೋದು, ಆ ರಸ್ತೆಗೆ ಸಂಬಂಧಪಟ್ಟಾಗೆ, ಒಳಚರಂಡಿ ಸಂಬಂಧಪಟ್ಟಾಗೆ, ನೀರಿನ ವ್ಯವಸ್ಥೆ, ಇದೆಲ್ಲ ವ್ಯವಸ್ಥೆಗಳು ಈಗಾಗಲೇ 75%ರಷ್ಟು ಕಾಮಗಾರಿ ಎಲ್ಲ ಆಗಿದೆ. ಆದ್ರೂ ಕೂಡ ಕ್ಷೇತ್ರಕ್ಕೆ ದಿನೇ ದಿನೇ ಬರ್ತಿರುವಂತ ಜನಸಂಖ್ಯೆ, ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಇನ್ನೂ ಕೂಡ ಅಭಿವೃದ್ಧಿಗಳ ಅವಶ್ಯಕತೆ ಇದೆ. ಮುಖ್ಯವಾಗಿ ಯಾತ್ರಿಕರಿಗೆ ಬಂದು ತಂಗಲಿಕ್ಕೆ ಒಂದು ಸರಿಯಾದ ವಸತಿಗಳು ಬೇಕಾದಷ್ಟು ಸಂಖ್ಯೆಯಲ್ಲಿ ಇಲ್ಲ. ಇನ್ನಷ್ಟು ವಸತಿ ಗೃಹಗಳ ನಿರ್ಮಾಣ ಆಗಬೇಕಾಗಿದೆ. ಅದು ಕೂಡ ಮಿತ ದರದಲ್ಲಿ ಕೊಡುವಂತ ವಸತಿ ಗೃಹಗಳು ಬೇಕಾಗಿದೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕೊಡುವಂಥದ್ದು. ಅದರ ಬಗ್ಗೆ ನಾವು ಯೋಜನೆ ಹಾಕೊಂಡಿದ್ದೇವೆ. ಮತ್ತೆ ನೀವು ಹೇಳಿದಾಗೆ ಇನ್ನೊಂದು ಸುತ್ತುಪೌಳಿ ವಿಚಾರ. ಸುತ್ತುಪೌಳಿ ವಿಚಾರ ಬಹುಶಃ 3-4 ವರ್ಷಗಳ ಹಿಂದೆ, ಕಳೆದ 2 ಅವಧಿಗೆ ಮುಂಚಿನ ಆಡಳಿತ ಮಂಡಳಿ ಇರುವಾಗಲೇ ಒಂದು ಆ ಬಗ್ಗೆ ಚಿಂತನೆಯನ್ನು ಮಾಡಿದ್ರು. ಸೂಕ್ತವಾದ ಒಂದು ನಕಾಶೆ, ಅಂದಾಜು ಪಟ್ಟಿಯನ್ನು ಕೂಡ ಸಿದ್ಧ ಮಾಡಿದ್ರು. ಸರ್ಕಾರದ ಅನುಮೋದನೆ ಕೂಡ ಸಿಕ್ಕಿತ್ತು. ಕಾರಣಾಂತರಗಳಿಂದ ಅದು ಮುಂದೆ ಅದು ಸ್ಥಗಿತವಾಯಿತು. ಈಗ ಮತ್ತೆ ನಾವು ಅದಕ್ಕೆ ಚಾಲನೆ ಮಾಡ್ಲಿಕ್ಕೆ ಕಳೆದ ಫೆಬ್ರವರಿ ನಮ್ಮ ಕಮಿಟಿ, ಈಗಿನ ಒಂದು ಆಡಳಿತ ಸಮಿತಿ ಅಸ್ತಿತ್ವಕ್ಕೆ ಬರಲಿಕ್ಕೆ ಮುಂದೆಯೇ ನಾವು ನಮ್ಮ ಸನ್ಮಾನ್ಯ ಮುಜರಾಯಿ ಸಚಿವರು ಹಾಗೂ ಧಾರ್ಮಿಕ ಪರಿಷತ್ನ ಅಧ್ಯಕ್ಷರಾದ ರಾಮಲಿಂಗಾರೆಡ್ಡಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯಲ್ಲಿ ಮುಖ್ಯವಾಗಿ ಈ ವಿಚಾರ ಚರ್ಚೆಯಾಗಿದೆ. ಈ ಬಗ್ಗೆ ಲೋಕೋಪಯೋಗಿ ಇಲಾಖೆಯವರು ಅಂದಾಜು ಪಟ್ಟಿ ಮತ್ತು ನಕಾಶೆಯನ್ನು ಈಗಾಗಲೇ ಸಿದ್ಧಪಡಿಸಿ 75%ರಷ್ಟು ಅದರ ಕೆಲಸ ಕಾರ್ಯಗಳು ಮುಗಿದಿದೆ. ಮುಂದಿನ ತಿಂಗಳಲ್ಲಿ ಮತ್ತೆ ನಮ್ಮ ಸಚಿವರು ಸುಬ್ರಹ್ಮಣ್ಯಕ್ಕೆ ಆಗಮಿಸಿ ಸಭೆ ನಡೆಸುವಂತ ತೀರ್ಮಾನ ಮಾಡಿದ್ದಾರೆ. ದಿನಾಂಕ ನಿಗದಿ ಆಗಿಲ್ಲ, ಸದ್ಯದಲ್ಲಿ ಆಗ್ತದೆ.
ಅದು ಈಗ ಹೊಸ ಯೋಜನೆ ಪ್ರಕಾರ ಹೆಚ್ಚು ಕಡಿಮೆ 50 ಕೋಟಿ ರೂಪಾಯಿ.
210 ಕೋಟಿ.
ಅಲ್ಲಲ್ಲ, ಸುತ್ತುಪೌಳಿ ಮಾತ್ರ ಹೇಳಿ, ಸುತ್ತುಪೌಳಿ ಮಾತ್ರ 50 ಕೋಟಿ ಚಿಲ್ಲರೆದು ಅದು ಯೋಜನೆ ಸಿದ್ಧ ಆಗಿದೆ. ಅದರ ಬಗ್ಗೆ ನಮ್ಮ ಮುಂದಿನ ಸಭೆಯಲ್ಲಿ ನಿರ್ಣಯ ಆಗ್ತದೆ. ಮತ್ತೆ ಅದಕ್ಕೆ ಸೂಕ್ತ ಸಚಿವ ಸಂಪುಟದ ಅನುಮೋದನೆ ಬೇಕಾಗ್ತದೆ. ಅದಾದ ನಂತರ ಇದಾಗಬೇಕು ಯಾವುದು.
ಮತ್ತೊಂದು ದೊಡ್ಡ ಯೋಜನೆ ಇದೆ, 300 ಕೋಟಿಯ ಮಾಸ್ಟರ್ ಪ್ಲಾನ್ ಪ್ರಗತಿ ಯೋಜನೆ.
ಥರ್ಡ್ ಫೇಸ್ ಅಲ್ಲಿ ಈಗ
ಸೆಕೆಂಡ್ ಫೇಸ್ ಆದ ಮೇಲೆ ಥರ್ಡ್ ಫೇಸ್ ಟೋಟಲ್ ಆಗೋದು 300 ಕೋಟಿ.
ಅಲ್ಲಲ್ಲ, ಹಾಗೆಲ್ಲ ಹಾಗೆ. ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೇನೆ. ಅದು ಮೊದಲನೇ ಫಸ್ಟಿಗೆ 2007ರಲ್ಲಿ ಯೋಜನೆ ಪ್ರಾರಂಭ ಆಗುವಾಗ 180 ಕೋಟಿಯ ಯೋಜನೆ ಪ್ರಾರಂಭ ಆದ್ದು. 60 ಕೋಟಿಯ ಮೂರು ಫೇಸ್. ಅದರಲ್ಲಿ ಪ್ರಥಮ 60 ಕೋಟಿಯ ಯೋಜನೆ ಪೂರ್ಣಗೊಂಡಿದೆ. ಉದಾಹರಣೆಗೆ ಸರ್ಪ ಸಂಸ್ಕಾರ ಯಾಗಶಾಲೆ, ಅಲ್ಲೇ ಭೋಜನ ಶಾಲೆ, ಆದಿಶೇಷ VVIP ಮತ್ತು ಒಂದಷ್ಟು ಶೌಚಾಲಯಗಳು, ಇದೆಲ್ಲ 60. ಮತ್ತೆ ರಸ್ತೆ, ಪಾರ್ಕಿಂಗ್ ನಲ್ಲಿ ನೋಡಿ, ಸವಾರಿ ಮಂಟಪ, ಸಾರಿ, ಬಿಲದ್ವಾರದ ಹತ್ರದ ಪಾರ್ಕಿಂಗ್, ಇದೆಲ್ಲ ಸೇರಿ 60 ಕೋಟಿ ಅದು ಯೋಜನೆ ಪೂರ್ಣಗೊಂಡಿತ್ತು. ಮುಂದಿನ 60 ಕೋಟಿಯಲ್ಲಿ ಒಳಚರಂಡಿ ಯೋಜನೆ, ನೀರಾವರಿ ಯೋಜನೆ ಮತ್ತೆ ರಸ್ತೆ, ಇದೆಲ್ಲ ಮುಂದಿನ ನೆಕ್ಸ್ಟ್ ಮೊದಲ ಅದರ ನಂತರದ 60 ಕೋಟಿಯಲ್ಲಿ ಪೂರ್ಣಗೊಂಡಿತ್ತು. ಅದು ವಿಳಂಬ ಆಯಿತು, 10 ವರ್ಷ ಕಳೀತು, 15 ವರ್ಷ ಕಳೀತು. ಆಗ ಒಂದಷ್ಟು ಬದಲಾವಣೆಗಳು ಕೂಡ ಆಗಿದೆ ಅದರಲ್ಲಿ. ಯಾಕಂದ್ರೆ ಆ 2007ರಲ್ಲಿ ಇದ್ದಂತ ಇದರಲ್ಲಿ SR rate ಅಲ್ಲಿ ಈಗ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ರಿವೈಸ್ ಆಗಿದೆ. ಆದ್ರೆ ನಂತರದ ಬಂದಂತ ಈ ಹಿಂದೆ ಆಡಳಿತ ಮಾಡ್ತಾ ಇದ್ದಂತ ಆಡಳಿತ ಮಂಡಳಿಯವರು ಅದನ್ನು ಯೋಜನೆಯನ್ನು ಒಂದಷ್ಟು ಬದಲಾವಣೆಗಳನ್ನು ಮಾಡಿ ನಕಾಶೆ ರೂಪಿಸಿದ್ದಾರೆ. ಅದರ ಅಂದಾಜು ಪಟ್ಟಿ ಕೂಡ ಹೆಚ್ಚು ಕಡಿಮೆ 300 ಕೋಟಿಗೆ ಇತ್ತು. ಆದ್ರೆ ಆ ಬಗ್ಗೆ ಯಾವುದೇ ಸಭೆಯಲ್ಲಿ ನಿರ್ಣಯಗಳು ಆಗಿಲ್ಲ, ಅನುಮೋದನೆಗಳು ಆಗಿಲ್ಲ. ಕೇವಲ ಅವರು ಅವರ ಸಾಮಾನ್ಯ ಸಭೆಯಲ್ಲಿ ಇರ್ಬೋದು, ಅವರ ಆಡಳಿತ ಮಂಡಳಿ ಸಭೆಯಲ್ಲಿ ಅದನ್ನು ತೀರ್ಮಾನ ಕೈಗೊಂಡಿದ್ರು ವಿನಃ ಸರ್ಕಾರದ ಅನುಮೋದನೆ ಆಗ್ಲಿ, ಸಚಿವ ಸಂಪುಟದ ಅನುಮೋದನೆ ಆಗ್ಲಿ, ಅದಕ್ಕೆ ಬೇಕಾದ ಯಾವ ಪ್ರಕ್ರಿಯೆಗಳು ಆಗಿಲ್ಲ. ಆದ ಕಾರಣ ಈಗ ಮುಂದಿನ ಹಂತದಲ್ಲಿ ಈಗ ರಥಬೀದಿಯ ನವೀಕರಣ ಇರ್ಬೋದು, ಅದರ ಬಗ್ಗೆ ನಾವು ಹೊಸದಾದ ಯೋಜನೆಯನ್ನು ರೂಪಿಸ್ತೇವೆ ನಾವೀಗ.
ಎಸ್ಟಿಮೇಷನ್ ಗವರ್ಮೆಂಟ್ ಹೋಗಿದೆ. ಇಲ್ಲಿ ಈ ಬದಿಯಲ್ಲಿ ಅಲ್ಲಿ ಇದು ಮೈಸೂರಿನ ಅರಮನೆ ಮಾದರಿಯ ಇದನ್ನು ಇದು ಮಾಡೋದು.
ಇಲ್ಲ, ಗವರ್ಮೆಂಟ್ಗೆ ಸರ್ ನೋಡಿ, ಗವರ್ಮೆಂಟ್ಗೆ ಹೋಗಿಲ್ಲ. ಗವರ್ಮೆಂಟ್ಗೆ ಅವರು ಕಳಿಸ್ಬೇಕಿತ್ತು. ಅದರ ಬಗ್ಗೆ ಅವರು ಖಾಸಗಿಯಾಗಿ ಅವರ ಕೇವಲ ಮಾಸ್ಟರ್ ಪ್ಲಾನ್ ಸಮಿತಿಯ ಸಭೆ ಮಾಡದೇನೆ ಆಡಳಿತ ವ್ಯವಸ್ಥಾಪನಾ ಸಮಿತಿಯವರು ಮಾತ್ರ ಆ ಯೋಜನೆಯನ್ನು ರೂಪಿಸಿದ್ರು. ಅದಕ್ಕೆ ಖಾಸಗಿಯಾಗಿ ಅವರು ಇಂಜಿನಿಯರ್ಗಳನ್ನಿಟ್ಟು ಅದಕ್ಕೆ ಯೋಜನೆ ಸಹ ರೂಪಿಸಿದ್ರು. ನನ್ನ ಹತ್ರ ಇದೆ, ಬೇಕಾದ್ರೆ ನಾನು ಕಳಿಸ್ತೇನೆ. ಆದ್ರೆ ಅದು ಮುಂದಿನ ಪ್ರಕ್ರಿಯೆಗಳು, ಅದು 300 ಕೋಟಿಯ ಯೋಜನೆ ಇತ್ತದು. ಅದು ಸರ್ಕಾರದ ಹಂತಕ್ಕೆ ಹೋಗ್ಲಿಲ್ಲ, ಮಾಸ್ಟರ್ ಪ್ಲಾನ್ ಸಭೆಯಲ್ಲಿ ನಿರ್ಣಯ ಆಗ್ಲಿಲ್ಲ, ಅದರ ಬಗ್ಗೆ ಯಾವುದೇ ಪ್ರಕ್ರಿಯೆಗಳು ಪೂರ್ಣಗೊಂಡಿಲ್ಲ. ನಾವು ಮುಂದಿನ ದಿನಗಳಲ್ಲಿ ರಥಬೀದಿಯ ನವೀಕರಣದ ಬಗ್ಗೆ ಮತ್ತೆ ಮುಂದಿನ ಸಭೆಯಲ್ಲಿ ನಾವು ಆ ವಿಚಾರವನ್ನು ಮಂಡಿಸಿ ಅದರ ಯೋಜನೆಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿ ಅಷ್ಟೊಂದು ವೆಚ್ಚ ಆಗದಂತೆ ಸ್ವಲ್ಪ ಕಡಿಮೆ ವೆಚ್ಚದಲ್ಲಿ ಮಾಡುವಂತ ಯೋಜನೆ ಇದೆ. ಅಷ್ಟೇ ಸುಸಜ್ಜಿತವಾಗಿ ರಥಬೀದಿಯನ್ನು ನವೀಕರಣ ಮಾಡ್ತೇವೆ. ಆದ್ರೆ ಒಂದಷ್ಟು ಭೂಸ್ವಾಧೀನ ಪ್ರಕ್ರಿಯೆಗಳು ಅದು ಕೂಡ ನ್ಯಾಯಾಲಯದಲ್ಲಿದೆ, ಅಂತದೆಲ್ಲ ಬಾಕಿ ಇದೆ. ಅದರ ಬಗ್ಗೆ ಕೂಡ ನಾವು ತೀರ್ಮಾನ ಕೈಗೊಳ್ಬೇಕು. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಮಾಡ್ತೇವೆ. ಮತ್ತೆ ನಮ್ಮ ಈಗ ಪ್ರಥಮ ಆದ್ಯತೆಯ ಕೆಲಸಗಳು ನಾವೀಗ ಬಂದ ತಕ್ಷಣ ಮಾಡಿರುವುದು ಯಾವುದು ಅಂತ ಹೇಳಿದ್ರೆ, ಒಂದು ಸುತ್ತುಪೌಳಿ ವಿಚಾರದಲ್ಲಿ ನಾವು ಅದರ ಬಗ್ಗೆ ಆಲ್ರೆಡಿ ಈಗ ಸಭೆಯಲ್ಲಿ ಮಂಡಿಸಿ ಅದರ ಪ್ಲಾನ್ ಎಸ್ಟಿಮೇಟ್ ಆಗ್ತಾ ಇದೆ. ಇನ್ನೊಂದು ಆಶ್ಲೇಷ ಬಲಿ ಪೂಜಾ ಮಂದಿರ. ಈಗ ಗಮನಿಸಿರ್ಬೋದು, ಈಗ ಶೃಂಗೇರಿ ಮಠದಲ್ಲಿ ಆಶ್ಲೇಷ ಬಲಿ ಆಗುವಂಥದ್ದು ಕೇವಲ ಒಂದು 200 ಜನರಿಗೆ ಕೂತ್ಕೊಳ್ಳುವಷ್ಟು ಅವಕಾಶ ಇರುವ ಜಾಗದಲ್ಲಿ 1000 ಜನ ಕೂತ್ಕೊಳ್ಳುವಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಈಗ ನಮಗೆ ಅದನ್ನು ಕೂಡ ಕಳೆದ ಒಂದು ಅವಧಿಗೆ ಹಿಂದಿನ ಆಡಳಿತ ಮಂಡಳಿ ಇರುವಾಗ ದೇವಸ್ಥಾನದ ವತಿಯಿಂದಲೇ ಒಂದು ಆಶ್ಲೇಷ ಬಲಿ ಕಟ್ಟಡ ನಿರ್ಮಿಸಬೇಕು ಅಂತೇಳಿ 2 ಕೋಟಿಯ ಯೋಜನೆ ರೂಪಿಸಿದ್ರು. ಆ ಬಗ್ಗೆ ಪ್ರಶ್ನಾ ಚಿಂತನೆ ಕೂಡ ಆಗಿತ್ತು. ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದಂತೆ ದೇವಸ್ಥಾನದ ತುಳಸಿ ತೋಟ ಎನ್ನುವ ಜಾಗದಲ್ಲಿ, ಅದು ನಿಮಗೆಲ್ಲ ಗೊತ್ತಿರ್ಬೋದು, ಆದಿಸುಬ್ರಹ್ಮಣ್ಯ ನದಿ ಪಕ್ಕದಲ್ಲಿ ತುಳಸಿ ತೋಟ ಇದೆ ನಮ್ದು, ಅಲ್ಲಿ ನಿರ್ಮಾಣ ಮಾಡುವಂತ ಯೋಜನೆ ಆಗಿತ್ತು. ಆ ಹಂತದಲ್ಲಿ ಆಗಿನ ಆಡಳಿತ ಮಂಡಳಿ ಅವಧಿ ಮುಗೀತು. ಇನ್ನೊಂದು ಆಡಳಿತ ಮಂಡಳಿಯವರ ಅಧಿಕಾರ ವಹಿಸಿಕೊಂಡ್ರು. ಅವರು ಆ ಬಗ್ಗೆ ಏನು ಕ್ರಮ ಕೈಗೊಳ್ಳಿಲ್ಲ. ನಂತರ ಆ ಆಡಳಿತ ಮಂಡಳಿಯ ಕೊನೆ ಹಂತದ ಅವಧಿಯ ಕೊನೆ ಹಂತದಲ್ಲಿ ಒಬ್ಬರು ದಾನಿಗಳು ಮುಂದೆ ಬಂದರು. ಬೆಂಗಳೂರಿನ ಒಬ್ಬರು ಜೈ ಪುನೀತ್ ಅಂತ ಹೇಳುವವರೊಬ್ಬರು ಉದ್ಯಮಿ, ಮಾಜಿ ಸಚಿವ ಕೃಷ್ಣಯ್ಯ ಶೆಟ್ಟರ್ ಅವರ ಯಾರ ಸಂಬಂಧಿ ಅಳಿಯ ಯಾರೋ ಅವರು ಮುಂದೆ ಬಂದ್ರು. ಆ ಬಗ್ಗೆ ಪತ್ರಗಳನ್ನು ಕೊಟ್ಟರು. ಆ ಬಗ್ಗೆ ಕಾರ್ಯರೂಪಕ್ಕೆ ತರುವಂತ ಹಂತದಲ್ಲಿ ಆ ಆಡಳಿತ ಮಂಡಳಿದು ಅವಧಿ ಮುಗೀತು. ಈಗ ಹೊಸದಾಗಿ ನಾವು ಒಂದು ವರ್ಷ ವಿಳಂಬ ಆಯ್ತು. ಆಮೇಲೆ ಆಡಳಿತ ಅಧಿಕಾರಿ ಇದ್ರು, ಅದು ಆ ಸ್ಥಳವನ್ನು ಬದಲಾಯಿಸಿದ್ರು. ಏನು ದೇವಸ್ಥಾನದ ಪಕ್ಕದಲ್ಲಿ ನಾವು ಹಳೆ ಕಟ್ಟಡಗಳನ್ನು ತೆರವುಗೊಳಿಸಿ ಸಮತಟ್ಟು ಮಾಡಿ ದೇವಸ್ಥಾನದ ಸುತ್ತಮುತ್ತ ಒಂದಷ್ಟು ಜಾಗ ಇರಬೇಕು, ಯಾತ್ರಿಕರ ಅನುಕೂಲಕ್ಕೆ, ವರ್ಷದ ಜಾತ್ರೆಗಳಾಗುವ ಸಂದರ್ಭದಲ್ಲಿ ಲಕ್ಷಾಂತರ ಜನ ಸೇರುವ ಸಂದರ್ಭದಲ್ಲಿ ಒಂದಷ್ಟು ಸುತ್ತ ಮತ್ತೆ ಇನ್ನೊಂದು ಭದ್ರತೆ ಕಾರಣದಿಂದ ಸುತ್ತಮುತ್ತ ಯಾವುದೇ ಕಟ್ಟಡಗಳು ಇರಬಾರ್ದು ಅಂತ ಏನು ಜಾಗೆಯನ್ನು ತೆರವು ಮಾಡಲಾಗಿತ್ತು. ಅದೇ ಜಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ಗುದ್ದಲಿ ಪೂಜೆ ಮಾಡ್ಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರು. ಆದ್ರೆ ಅದಕ್ಕೆ ಬೇರೆ ಬೇರೆ ರೀತಿಯ ಆಕ್ಷೇಪಣೆಗಳು ಬಂದವು. ಆ ಜಾಗ ಸರಿ ಸೂಕ್ತವಲ್ಲ. ಮತ್ತೆ ಪ್ರಶ್ನಾ ಚಿಂತನೆಯಲ್ಲಿ ನಾವೇನು ಕಾಮಗಾರಿ ದೇವಸ್ಥಾನದ ವತಿಯಿಂದ ಕೈಗೊಳ್ಬೇಕಾದ್ರೆ ಅದಕ್ಕೊಂದು ಅಷ್ಟಮಂಗಳ ಪ್ರಶ್ನೆ, ತಾಂಬೂಲ ಪ್ರಶ್ನೆ ಅಂತ ಹೇಳುವಂತ ವಿಷಯಗಳಿದೆ. ಆ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದದ್ದು ತುಳಸಿ ತೋಟದಲ್ಲಿ ಮಾಡ್ಬೇಕು ಅಂತ. ಸೊ ನಾವು ಅದನ್ನೇ ಮಾಡ್ಬೇಕು ಅಂತ ಹೇಳುವಂತ ಪ್ರಶ್ನಾ ಚಿಂತನೆಯ ಮುಖಾಂತರ ಕಂಡು ಬಂದಂತ ಜಾಗದಲ್ಲಿ ನಾವು ಅದನ್ನು ನಿರ್ಮಾಣ ಮಾಡ್ಬೇಕು ಅಂತ ಉದ್ದೇಶದಿಂದ ಈಗ ನಾವು ಆ ಜಾಗವನ್ನು ಸೂಕ್ತ ಅಂತೇಳಿ ನಾವು ಆಯ್ಕೆ ಮಾಡಿದ್ದೇವೆ. ಈಗಾಗಲೇ ನಾವು ಮತ್ತೆ ದಾನಿಗಳನ್ನು ಸಂಪರ್ಕಿಸಿದ್ದೇವೆ. ದಾನಿಗಳು ಇದೇ ಮುಂದಿನ ವಾರದಲ್ಲಿ ಇಲ್ಲಿ ಬಂದು ನಮ್ಮನ್ನು ಇನ್ನೊಂದು ಸಾರಿ ಭೇಟಿ ಮಾಡುವವರಿದ್ದಾರೆ. ಪತ್ರವನ್ನ ಈಗಾಗಲೇ ಕೊಟ್ಟಿದ್ದಾರೆ. ನಾವು ಒಂದಷ್ಟು ನಿಯಮಗಳು, ನಮ್ಮ ಷರತ್ತುಗಳನ್ನು ಹಾಕಿ ಈಗ ದಾನಿಗಳು ಹಣಕಾಸಿನ ಸೌಲಭ್ಯ ಇದು ಕೂಡ ಅವರೇ ಒದಗಿಸ್ತಾರೆ ಮತ್ತು ನಿರ್ಮಾಣ ಕೂಡ ಅವರೇ ಮಾಡಿಕೊಡ್ತಾರೆ. ಆದ್ರೆ ಯಾವ ರೀತಿ ನಿರ್ಮಾಣ ಆಗ್ಬೇಕು ಅಂತ ಯೋಜನೆ ನಾವು ರೂಪಿಸಿಕೊಡ್ಬೇಕು ಅವರಿಗೆ. ಇದು ಏನ್ ಪ್ಲಾನ್ ನಾವು ಕೊಡ್ಬೇಕು. ಆ ಪ್ಲಾನ್ ಈಗಾಗಲೇ ನಮ್ಮ PWD ವತಿಯಿಂದ ನಮ್ಮ ಇಂಜಿನಿಯರ್ ಎಲ್ಲ ಕೂತು ರೆಡಿ ಮಾಡಿದ್ದಾರೆ. ಅದನ್ನು ನಾವು ಒಂದು ಅನುಮತಿಗೋಸ್ಕರ ಕಳಿಸ್ಬೇಕಾಗ್ತದೆ. ಮತ್ತು ಒಂದಿಷ್ಟು ನಿರ್ದಿಷ್ಟ ಷರತ್ತುಗಳಿರ್ತದೆ. ಯಾರೇ ದಾನ ಕೊಡದಿದ್ರು ಸಹ, ಕಟ್ಟಡ ಕಟ್ಟ ನಿರ್ಮಿಸಿ ಕೊಡದಿದ್ರು ಸಹ ಅವರಿಗೆ ಒಂದಷ್ಟು ಷರತ್ತುಗಳಿರ್ತದೆ. ನಿಯಮ ಪ್ರಕಾರ, ನಮ್ಮ ಮುಜರಾಯಿ ಕಾಯ್ದೆಯ ಪ್ರಕಾರ ಷರತ್ತುಗಳಿರ್ತದೆ. ಅದನ್ನೆಲ್ಲ ನಾವೀಗ ಮುಂದಿನ ಒಂದು ತಿಂಗಳೊಳಗೆ ಮುಗಿಸಿ, ಆ ಪ್ರಕ್ರಿಯೆಗಳನ್ನೆಲ್ಲ ಒಂದು ತಿಂಗಳೊಳಗೆ ಮುಗಿಸಿ, ಒಂದು ತಿಂಗಳಿನ ಒಳಗೆ ನಾವು ಅದನ್ನು ಶಂಕುಸ್ಥಾಪನೆ ಮಾಡಿ ಕಟ್ಟಡ ನಿರ್ಮಾಣ ಪ್ರಾರಂಭಿಸಬೇಕು ಅಂತೇಳಿ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ.
ವಸತಿ ಗೃಹದ ಕೂಡ ಸ್ಟಾರ್ಟ್.
ವಸತಿ ಗೃಹದ್ದು ಏನಂದ್ರೆ ಅದು ಮಾಸ್ಟರ್ ಪ್ಲಾನ್ ಕಮಿಟಿಯಲ್ಲಿ ಅಪ್ರೂವಲ್ ಆಗುವಂಥದ್ದು. ಈಗ ಸುಬ್ರಹ್ಮಣ್ಯದ ಅಭಿವೃದ್ಧಿಗೆ ಒಂದು ಪ್ರತ್ಯೇಕ ಪ್ರಾಧಿಕಾರ ಮಾಡಿದ್ದಾರೆ, ಮಾಸ್ಟರ್ ಪ್ಲಾನ್ ಅಂತ ಹೇಳುವಂಥದ್ದು 2007ರಲ್ಲಿ ಆಯ್ತದು. ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಆ ಮೂಲಕ ಮಾಡುವಂಥದ್ದು. ಅಂದ್ರೆ PWD ಅದಕ್ಕೆ ಮೇಲುಸ್ತುವಾರಿ ಇರ್ತದೆ, ಅದಕ್ಕೊಂದು ಕಮಿಟಿ ಇರ್ತದೆ. ಆ ಕಮಿಟಿ ನಿರ್ಣಯಗಳಾಗಿ PWD ಅವರು ಪ್ಲಾನ್ ಎಸ್ಟಿಮೇಟ್ ಮಾಡಿ ಅವರಿಗೆ ಸಂಬಂಧಪಟ್ಟ ಹಣಕಾಸನ್ನು ನಾವು ಅವರಿಗೆ ಪಾವತಿ ಮಾಡಿ, ನಾವೇನು ಬೇಕು ಅಂತ ಅವಶ್ಯಕತೆಗಳನ್ನು ನಾವು ಕೊಡ್ಬೇಕು, ದೇವಸ್ಥಾನದ ಆಡಳಿತ ಮಂಡಳಿ ಕೊಡ್ಬೇಕು, ಕಾಮಗಾರಿ ಮಾಡುವಂಥದ್ದು ಅವರ ಮುಖಾಂತರ. ಆದ್ರೆ ಅದರ ಜೊತೆಯಲ್ಲಿ ನಾವು ದೇವಸ್ಥಾನದ ವತಿಯಿಂದಲೇ ನೇರವಾಗಿ ಸಹ ಕೆಲವೊಂದು ಅವಶ್ಯಕ ಕಾಮಗಾರಿಗಳನ್ನು ಮಾಡಿಸಬಹುದು. ನಮಗೆ ಸಹ ಇಂಜಿನಿಯರ್ ಇದ್ದಾರೆ, ನಾವು ಇಲ್ಲಿಂದ ಪ್ಲಾನ್ ಎಸ್ಟಿಮೇಟ್ ಮಾಡಿ ಅದನ್ನು ಅನುಮತಿ ಅನುಮೋದನೆ ಪಡ್ಕೊಂಡು ಟೆಂಡರ್ ಮಾಡಿ ಕಾಮಗಾರಿ ಮಾಡುವಂಥದ್ದು ಇರ್ತದೆ. ಈಗ ಆ ವಸತಿ ಗೃಹಗಳೆಲ್ಲ ಮಾಸ್ಟರ್ ಪ್ಲಾನ್ ಅಡಿಯಲ್ಲಿ ಬರ್ತದೆ. ನಮಿಗೂ ಜವಾಬ್ದಾರಿ ಇದೆ, ಮಾಸ್ಟರ್ ಪ್ಲಾನ್ ಅವರು ಮತ್ತು ನಾವು ಸೇರಿ ಅದನ್ನು ಮುಂದಿನ ದಿನಗಳಲ್ಲಿ ತಕ್ಷಣ ಪ್ರಾರಂಭ ಮಾಡಲಿಕ್ಕೆ.
ಅಂದ್ರೆ ಇದ್ದ ವಸತಿ ಗೃಹಗಳು ಒಂದಷ್ಟು ಭಕ್ತಾದಿಗಳ ಮಾತಿನ ಪ್ರಕಾರ ಒಂದಷ್ಟು ಆಶ್ಲೇಷ ಆಗಿರ್ಬೋದು, ಕೆಲವು ಗೆಸ್ಟ್ ಹೌಸ್ಗಳು ಏನು ಸರಿ ಇಲ್ಲ ಅಂತ. ಅಲ್ಲಿ ಹೋದವರು ಕೂಡ ಸರ್ಪ ಸಂಸ್ಕಾರಕ್ಕಿಂತ ಅಲ್ಲಿ ಆಶ್ಲೇಷ ಗೆಸ್ಟ್ ಹೌಸ್ ಇದೆ. ಆದ್ರೂ ಅಲ್ಲಿ ಮಾಡದೆ ಪ್ರೈವೇಟಿಗೆ 2,000 3,000 ಕೊಟ್ಟು ಹೋಗ್ತಾರೆ. ಯಾಕಂದ್ರೆ ಅಷ್ಟು ಕಳಪೆ ಮಾಡ್ತಿದ್ದಾರೆ ಇದೆ.
ನಮ್ಮ ಗಮನಕ್ಕೆ ಬಂದಿದೆ. ಈಗ ಉದಾಹರಣೆಗೆ ನೀವು ಆಶ್ಲೇಷ ವಸತಿ ಗೃಹ ಹೇಳಿದ್ರಿ, ಅದು ಹೆಚ್ಚು ಕಡಿಮೆ 15-20 ವರ್ಷ ಆಯ್ತು ಅದು ಕಟ್ಟಿ. ಈಗಾಗಲೇ ಅದಕ್ಕೆ ಒಂದು 1.5ರಿಂದ 2 ಕೋಟಿ ರೂಪಾಯಿಯ ಯೋಜನೆ ಸಿದ್ಧ ಆಗಿದೆ. ಅದನ್ನು ನವೀಕರಣ 7 ಕೋಟಿ ಇಲ್ಲ, ಇಲ್ಲ 1.5 2 ಕೋಟಿ ಅಷ್ಟೇ, 2 ಕೋಟಿ, 2 ಕೋಟಿ, 2 ಕೋಟಿದ್ದು ಆ ಯೋಜನೆ ಸಿದ್ಧ ಆಗಿದೆ.
ಒಂದೂವರೆ.
ಅದರ ನವೀಕರಣಕ್ಕೆ ಮುಂದಿನ ಒಂದು ವರ್ಷದಲ್ಲಿ ಅದು ಆಶ್ಲೇಷ ಕೂಡ ನವೀಕರಣಗೊಂಡು ಯಾವುದೇ ದೂರುಗಳು ಬಾರದಾಗೆ, ಯಾವುದೇ ಖಾಸಗಿ ವಸತಿ ಗೃಹಗಳಿಗೆ ಕಡಿಮೆ ಇಲ್ಲದಾಗೆ ನಾವು ಕೂಡ ನಿರ್ಮಾಣ ಮಾಡ್ತೇವೆ. ಆದ್ರೆ ಒಂದು ಅರ್ಥ ಮಾಡಿಕೊಳ್ಳಿ, ಖಾಸಗಿಯವರು ಅಂಥದೇ ರೂಮಿಗೆ 1,000 ತಗೊಳ್ತಾರೆ. ನಾವು ಬರೀ 100 ರೂಪಾಯಿಗೆ ಕೊಡ್ತಾ ಇದ್ದೇವೆ ದೇವಸ್ಥಾನದ ವತಿಯಿಂದ. 100 ರೂಪಾಯಿ ಇದೆ ಸರ್ ಆಶ್ಲೇಷದಲ್ಲಿ, 100, 150, 200, ಮೂರು ತರ ಇದೆ. ಅಕ್ಷರ ವಸತಿ ಗೃಹ ಅಂತ ನಮ್ದೊಂದಿದೆ ದೇವಸ್ಥಾನದ್ದು. ನೀವು ಗಮನಿಸಿರ್ಬೋದು, ಒಂದು AC room 250 ರೂಪಾಯಿಗೆ ಕೊಡ್ತೇವೆ, ಯಾವ ಊರಲ್ಲಿ ಸಹ ಸಿಗ್ಲಿಕ್ಕಿಲ್ಲ ನಿಮಗೆ. ಯಾಕಂದ್ರೆ ನಾವು ನೋಡಿ ದೇವಸ್ಥಾನ
ದರದ ಇದಕ್ಕೆ ಏನು ಸಮಸ್ಯೆ ಇಲ್ಲ, ಎಲ್ಲವೂ ಚೆನ್ನಾಗಿದೆ. ಬಟ್ ಆಶ್ಲೇಷ ಅಂತ ಅಂದ್ರೆ ಅಲ್ಲಿ
ಇಲ್ಲ, ಅದು ಹಳತಾಗಿದೆ.
ಒಂದಷ್ಟು ರಾತ್ರಿಗಳು ಭಕ್ತರು ಒಂದಷ್ಟು ಕಿರಿಕಿರಿ.
ಸರಿ, ಗೊತ್ತಾಯ್ತು, ಕ್ರಮ ಕೈಗೊಳ್ತೇವೆ ಸೂಕ್ತ. ಅದರಲ್ಲಿ ಪೆಸ್ಟ್ ಕಂಟ್ರೋಲ್ ಇರ್ಬೋದು, ಅದರ ನವೀಕರಣ ಇರ್ಬೋದು, ಅದರ ಕೆಲವು ವಸ್ತುಗಳನ್ನು ಬದಲಾಯಿಸುವಂತದ್ದು ಇರ್ಬೋದು, ಬೆಡ್ ಇರ್ಬೋದು, ಬೆಡ್ಶೀಟ್ ಎಲ್ಲವನ್ನು ಕೂಡ ನಾವು ಆದ್ಯತೆ ಮೇರೆಗೆ ತಕ್ಷಣ ತಗೊಳ್ತೇವೆ.
ಪ್ಲಂಬಿಂಗ್, ಬಾತ್ರೂಮ್ ಎಲ್ಲ ಸಹ.
ಹೌದು,
ಇನ್ನೊಂದು ಪೋಸ್ಟ್ ಮಾಡಿದ್ರು, ದೇವಸ್ಥಾನಕ್ಕೆ ಏನು ಬರಬೇಕು ಅಂತಂದ್ರೆ ಯಾವ ಪೋಸ್ಟ್ ಮಾಡಿದ್ರು, ಭಕ್ತಾದಿಗಳಿಗೆ ರಥಬೀದಿಯಲ್ಲಿ ಬರ್ಬೇಕಾದ್ರೆ ಪಾದರಕ್ಷೆಗಳಲ್ಲಿ ಸ್ವಾಗತ ಮಾಡ್ತಾರೆ ಅಂತ. ಯಾಕಂದ್ರೆ ಚಪ್ಪಲಿ ಸ್ಟ್ಯಾಂಡ್ ಇದ್ರೂ ಕೂಡ ಅದನ್ನು ಸೂಕ್ತವಾಗಿ ಏನ್ ಮಾಡ್ತಾರೆ ಅಂತ ಒಂದು ಪೋಸ್ಟ್ ಮಾಡಿದ್ರು, ಭಕ್ತಾದಿಗಳು ಪೋಸ್ಟ್ ಮಾಡಿದ್ರು. ಯಾಕಂತಂದ್ರೆ ಈ ಮಳೆ ಆಗುವಾಗ ಅಲ್ಲಿ ಸರ್ಕಲ್ ಹೋಗಿ ಒಂದು ರಾಶಿ ಮಾಡುವುದು ನೀವು ನೋಡಿದ್ರಿ. ಬಟ್ ಆ ತರ ಏನೋ ಪೋಸ್ಟ್ ಹಾಕಿದ್ರೆ ಆ ತರ ವಿಚಾರಗಳನ್ನು ಕೂಡ ಮೂಲವರು ಹೇಳಿದ್ರೆ ಭಕ್ತಾದಿಗಳು.
ಖಂಡಿತವಾಗಿಯೂ ಇದನ್ನು ಸರಿ, ಖಂಡಿತವಾಗಿ ಇದನ್ನು ನಾವು ಗಮನಿಸಿದ್ದೇವೆ. ಅವ್ಯವಸ್ಥೆಗಳ ಬಗ್ಗೆ ನಾನು ಈಗ ಅಧ್ಯಕ್ಷನಾಗಿ ಒಂದು ಸ್ಥಾನದಲ್ಲಿ ಕೂತಿದ್ದೇನೆ, ಆದ್ರೆ ನಾನು ಮೊದಲಿಂದಲೇ ಇದನ್ನೆಲ್ಲ ಗಮನಿಸ್ತಾ ಬಂದವನು. ಈಗ ಏನಂದ್ರೆ ರಥ ಬೀದಿಯಲ್ಲಿ ನಾನು ಈಗ ರಥ ಬೀದಿಯ ನವೀಕರಣ ಅಂದ್ರೆ ಅಕ್ಕಪಕ್ಕದಲ್ಲಿ ರಥ ಬೀದಿ ಎರಡೂ ಬದಿಗಳಲ್ಲಿ ಪಾರಂಪರಿಕ ಕಟ್ಟಡ ಇರ್ಬೋದು, ಅಥವಾ ಜನಗಳಿಗೆ ವಿಶ್ರಾಂತಿ ಪಡ್ಕೊಳ್ಳಿಕ್ಕೆ ಹಾಲ್ ತರ ಇರ್ಬೋದು, ಅಥವಾ ಶೌಚಾಲಯಗಳು, ಚಪ್ಪಲ್ ಸ್ಟ್ಯಾಂಡು ಎಲ್ಲವೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗ್ಲಿಕ್ಕಿದೆ. ಅಲ್ಲಿಯ ತನಕ ಒಂದಷ್ಟು ಅವ್ಯವಸ್ಥೆಗಳು ಆಗ್ಬೋದು. ಆದ್ರೂ ಸಹ ನಾವು ಗರಿಷ್ಠ ಈಗ ನಾವು ಈಗಾಗಲೇ ಒಂದು 8ರಿಂದ 10 ಅಲ್ಲಿ ನಮ್ಮ ಸಿಬ್ಬಂದಿಗಳು, ಹೊರಗುತ್ತಿಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಚಪ್ಪಲ್ ಸ್ಟ್ಯಾಂಡಿಗೆ ಉಚಿತ ಇದೆ ಇಲ್ಲಿ. ಮುಂದೆ ಚಪ್ಪಲ್ ಸ್ಟ್ಯಾಂಡು ಒಂದಷ್ಟು ಅದಕ್ಕೆ ಒಂದು ದರ ನಿಗದಿ ಮಾಡಿದ್ರು ಅಲ್ಲಿ ವ್ಯವಸ್ಥೆ.
ವ್ಯವಸ್ಥೆ ಇದ್ರು ಕೂಡ
ಆಗ ಅದನ್ನು ನಾವು ಟೆಂಡರ್ ಮಾಡಿ ಖಾಸಗಿಯವರಿಗೆ ಕೊಡ್ತಾ ಇದ್ದೆವು. ನಮ್ಮ ಈಗಿನ ಮುಜರಾಯಿ ಸಚಿವರು ಹಾಗೂ ಧಾರ್ಮಿಕ ಪರಿಷತ್ ಅಧ್ಯಕ್ಷರು ಬಂದ ನಂತರ ಇಂಥ ವ್ಯವಸ್ಥೆಗಳೆಲ್ಲ ಭಕ್ತರಿಗೆ ಉಚಿತವಾಗಿ ಸಿಕ್ಬೇಕು ಅಂತ ಒಂದು ಆದೇಶ ಮಾಡಿದ್ರು. ಶೌಚಾಲಯ ಇರ್ಬೋದು, ಚಪ್ಪಲ್ ಸ್ಟ್ಯಾಂಡ್ ಇರ್ಬೋದು, ಎಲ್ಲ ಉಚಿತ ಕೊಡ್ಬೇಕು ಅಂತ ಅವರೊಂದು ಬಹಳ ಒಂದು ಒಳ್ಳೆಯ ಒಂದು ಕಲ್ಪನೆಗಳು ಅವರ ಹತ್ರ ಇತ್ತು.
ವ್ಯವಸ್ಥೆಗಳಿದೆ. ಆದ್ರೆ ಈ ಬಂದ ಭಕ್ತಾದಿಗಳೇನು ಜಸ್ಟ್ ಕುಕ್ಕೆ ಸುಬ್ರಹ್ಮಣ್ಯ ರಾಖಿ ಅಂತ ಒಂದು ಪೋಸ್ಟ್ ಮಾಡಿದ್ರೆ ಹಲವಾರು ಕರ್ನಾಟಕ ಹೋಗ್ತದೆ ತಗೊಂಡು.
ಖಂಡಿತ.
ನಿಮ್ಮಲ್ಲಿ ಉಪಹಾರದ ವಿಚಾರ ಉಂಟು. ಹಲವಾರು ಬ್ಯಾಂಗ್ಳೂರಲ್ಲಿ ತುಂಬಾ ಖುಷಿ ಆಯ್ತು. ಎಲ್ಲ ಒಂದಷ್ಟು ಚಾನೆಲ್ ಅವರು ಇತ್ತು, ಅದು ಯಾವ ಕೆಲವರು ನಮಗೆ ಗೊತ್ತಿಲ್ಲ, ಎಲ್ಲರಿಗೂ ಅಷ್ಟು ಇದಾಯ್ತು.
ಖಂಡಿತ ಖಂಡಿತ. ನಾವು ನೋಡಿ ಈಗಾಗಲೇ ನಮ್ಮ ಕಚೇರಿಯವರೆಗೆ ಒಂದು ಸಲಹಾ ಪೆಟ್ಟಿಗೆ ಅಂತ ಈಗ ನಾನು ಇಡಿಸ್ತೇನೆ ಸದ್ಯದಲ್ಲಿ.
ಕುಕ್ಕೆ ಸುಬ್ರಹ್ಮಣ್ಯ.
ಎಲ್ಲರೂ ಕೂಡ ಸಲಹೆ ಕೊಡ್ಬೋದು. ಅದು ಬರವಣಿಗೆ ಮೂಲಕ ಇರ್ಬೋದು, ಫೋನ್ ಮೂಲಕ ಸಹ ಇರ್ಬೋದು, ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ಸಹ ಇರ್ಬೋದು. ಖಂಡಿತವಾಗ್ಲೂ ಸಹ ಈ ಬಗ್ಗೆ ಆದ್ಯತೆ ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಸರಿಪಡಿಸ್ತೇವೆ.